ಶಾಸಕರ ಜ್ಯೋತಿಯನ್ನ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ ಹಾಗೆ ಪರಮಟ್ಟಿದ್ದಾರೆ ಅದೇ ರೀತಿ ಇವತ್ತಿನ ರಕ್ಷಾ ರಕ್ಷಾಬಂಧನ ನೂಲಿ ಹುಣ್ಣೆ ನೂಲಿ ರಕ್ಷಾ ರಕ್ಷಾಬಂಧನದ ಶುಭಾಶಯಗಳನ್ನ ಹೇಳುತ್ತ ಇವತ್ತಿನ ದಿವಸ ನಮ್ಮ ಆದರ್ಶ ಶಾಲೆ ಬಗ್ಗೆ ನಾವು ಎಷ್ಟು ಹೆಮ್ಮೆ ಕೊಟ್ಟರು ಕಡಿಮೆ ಅನ್ನೋಂಥ ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಹೇಳಿ ಕಾಯಿಸ್ತೀನಿ ಬಂದ್ಬಿಡೇ ಯಾಕಂದ್ರೆ ಯಾವುದನ್ನು ತಿಳ್ಕೊಳ್ಳಾರ್ದೆ ಏನೂ ಮಾಡೋಕೆ ಸಾಧ್ಯ ಆಗೋಲ್ಲ ನಾನು ಆದರ್ಶ ಅಲ್ಲಿ ಶಾಸಕನಾದ ಬಂದಿವರು ಕುಡಿ ನೀರಿನ ಸಮಸ್ಯೆ ಐತೆಂದ್ರು ಸಮಸ್ಯೆ ಐತೆ ಅಣ್ಣ ಬೋರ್ ಕಳಿಸ್ಕೊಡೋಣ ಎಂಟು ದಿವಸ ಬೋರ್ ಕಳಿಸ್ಕೊಟ್ಟೆ ಆದರೆ ದುರ್ದೈವಶಾತ್ ನಮಗೆ ನೀರು ಸಿಗಲಿಲ್ಲ ಸಿಗ್ಲಾರ್ದಾಗಣ ಆ್ಯಕ್ಚುಲಿ ಹುಣಸಾ ಹೋಕ್ಕೂ ಸಹಿತ ಕುಡಿ ನೀರಿನ ಸಮಸ್ಯೆ ಐತಿ ಏನ್ ನಿರಂತರ ಜ್ಯೋತಿ ಮಾಡುತ್ತಾನ ಊರಿಗೂ ಸಮಸ್ಯೆ ಐತೆ ಈ ಮಕ್ಕಳು ನೋಡಿದ್ರೆ ಖುಷಿ ಅನಿಸ್ತದ ಅದೇ ರೀತಿ ನಮ್ಮ ಶಾಲೆಯಿಂದ ನಮ್ಮ ಕುದುರೆ ಸಾಲ ಸಾಕಷ್ಟು ಮಕ್ಕಳು ನೋಡ್ತಾವ್ ಇವತ್ತು ಎಚ್ ಡಿ ಎಂ ಸಿ ಅಧ್ಯಕ್ಷ ನಮ್ಮೂರವ್ರೆ ಆನಂದ್ ಸಜ್ಜನ್ ಅವಾಗ ನಮ್ಮ ಮಕ್ಕಳದ ಬೇಡಿಕೆ ಐತಿ ನಾನು ರಿಕ್ವೆಸ್ಟ್ ಮಾಡಿ ನಮ್ಮೂರದಿಂದೇ ಒಂದು ಶಾಲೆಗೆ ಒಂದು ಬಸ್ ಮತ್ತ ವಾಪಸ್ ಬಿಟ್ಟೆ ಹೋಗುವಂತ ಬಸ್ ಅನ್ನು ಸಹಿತ ನಾ ಮಾಡಿಸ್ಕೊಟ್ಟಿದ್ದೆ ಬಂಧುಗಳೇ ಇವತ್ತಿನ ದಿವಸ ಯಾಕಂದ್ರೆ ಮೂಲಭೂತ ತರ್ಕಾರಿ ಯಾಕಂದ್ರೆ ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಯಾವುದೇ ಒಂದು ಇದ್ರ ಶಾಲೆಕ್ಕಿಂತ ನಮ್ಮ ಶಾಲೆ ಇಲ್ಲ ಇದು ಹೆಮ್ಮೆ ವಿಷಯ ಇನ್ನು ಎಲ್ಲ ಕಡೆ ಹೇಳ್ತೀನಿ ನಾ ಈ ಶಾಲೆ ಬಗ್ಗೆ ಅದರ ಜೊತೆ ಇಲ್ಲಿರುವಂಥ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ ಹಾಗೂ ಗುರುಮಾತೆಯರಿಗೆ ಇಲ್ಲಿರುವಂಥ ಎಲ್ಲ ಸ್ಟಾಫ್ ಇವತ್ತು ಅಡಿಗೆ ಮಾಡೋರು ಹಿಡ್ಕೊಂಡು ಎಲ್ಲರಿಗೆ ಅಭಿನಂದನೆ ಮಾಡುವಂಥ ಕೆಲಸ ಮಾಡಿದ್ರು ನಾವು ಅನುಭವ ನಮ್ಗೆ ಒತ್ತಡದ ಅಪರಿ ಮುಂದ್ ಪೂಜಾ ಅವ್ರಿಗೆ ಆದ್ರೆ ಅಪ್ಪರಿಗೆ ಹೇಳಿದ ನೀವು ಗುರುಬಾಳೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾರ ನಾವು ಮಹಾವಿದ್ಯಾಲಯ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸಲಿಕ್ಕೆ ಕಾರಣ ಏನಂತಂದ್ರೆ ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಿಕ್ಷಕರ ಪರಿಶ್ರಮವನ್ನು ನಾವು ನೋಡಬೇಕಾಗ್ತದೆ

ಬಿಜಾಪುರ ಜಿಲ್ಲಾ ಅತ್ಯುತ್ತಮ ಸ್ವಚ್ಛ ವಿದ್ಯಾಲಯ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಅನ್ನ ಸಹಿತ ಪಾತ್ರ ನೀಡಿ ಸನ್ಮಾನಿಸಲಾಯಿತು ಅಂತ ಹೇಳಿಕೆ ನಾವಿಲ್ಲಿ ನೋಡ್ತೀವಿ ಜೊತೆಗೆ ನಮ್ಮ ಶಾಲೆಯ ಹತ್ತನೇ ತರಗತಿಯಲ್ಲಿ ಓಡ್ತಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿನಿ ಪ್ರಿಯಾಂಕಾ ಪುಂಡ್ಲಿಕ್ ಅಂತಕ್ಕಂಥ ವಿದ್ಯಾರ್ಥಿನಿ ಆ ಈ ವಿದ್ಯಾರ್ಥಿನಿ ಕಾಲಿನಿಂದ ಮಜ್ಜಿಗೆ ಮಾಡ್ತಕ್ಕಂಥ ಯಂತ್ರವನ್ನ ಕಣ್ಣಿಡಿದು ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ವಿಭಾಗ ಮಟ್ಟ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಇದು ಆಡ್ಕೊಂಡು ಇವಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೆನಪು ಅಂತಂದ್ರೆ ಆ ವಿದ್ಯಾರ್ಥಿನಿ ಹೋಗಿದ್ದಾಳೆ ಇದು ಅಂತಂದ್ರೆ ನಮ್ಮ ಶಾಲೆಯ ಹೆಮ್ಮೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಮುಂದಿನ ಅಂತಂದ್ರೆ ದಿನಮಾನದಲ್ಲಿ ಆ ವಿದ್ಯಾರ್ಥಿನಿ ಸರ್ ಭಾರತ ಸರ್ಕಾರದ ವತಿಯಿಂದ ಅಂತಂದ್ರೆ ಜಪಾನ್ದಲ್ಲಿ ಕಾರ್ಯಕ್ರಮಕ್ಕೆ ಏನಪ್ಪ ಅಂದ್ರೆ ಭಾಗವಹಿಸ್ತಾಳೆ ಅಂತಕ್ಕಂಥದ್ದು ಈ ಶಾಲೆಯ ಹೆಮ್ಮೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತೀನಿ ಪ್ರಾರಂಭದಾಗ ಕೇವಲ ಅರವತ್ತು ಮಕ್ಕಳಿಂದ ಪ್ರಾರಂಭವಾದಂತಹ ಶಾಲೆ ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಐದನೂರು ಮಕ್ಕಳು ಎಣಪಾ ಅಂತಂದ್ರೆ ಓದ್ತಾ ಇದ್ದಾರೆ ಬರುವ ದಿನಗಳಲ್ಲಿ ಒಟ್ಟಾರೆ ಆರ್ನೂರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿಯುವಂತಾಗಿದೆ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈ ಅಂತಂದ್ರೆ ತೊಂದ್ರ ಕಾಲೇಜು ಸಹಿತ ಪ್ರಾರಂಭ ಆಗಿದೆ ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗ ಇಲ್ಲಿ ಪ್ರಾರಂಭ ಆಗಿದೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೆರಡು ಇಪ್ಪತ್ತ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಆದರ್ಶ ವಿದ್ಯಾಲಯ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆದು ಸತತ ನಾಲ್ಕು ವರ್ಷಗಳಿಂದ ಇಂಥ ಒಂದು ಸ್ಟ್ರಿಕ್ ಸಂದರ್ಭದಲ್ಲಿ ಸತತ ನಾಲ್ಕು ವರ್ಷಗಳಿಂದ ಶಾಲೆಯ ಇಡೀ ರಾಜ್ಯದಲ್ಲಿ ಏನು ಏನ್ ಹೇಳಿದ್ರಲ್ಲ ಸರ್ ಈ ಹತ್ತು ಶಾಲೆಗಳಲ್ಲಿ ಅಂತಂದ್ರೆ ಸರ್ಕಾರಿ ಆದರ್ಶ ಟಿ ಬಿ ಸಹಿತ ಒಂದಾಗಿತ್ತು ಅನ್ನೋದನ್ನ ಬಹಳ ಹೇಳ್ತೀನಿ ಸಣ್ಣ ಹುಡುಗಿ ಬಡತನದೊಳಗ ಹುಟ್ಟಿ ಕೇಸಿಂದ ನಾ ಏನಾದ್ರೂ ಒಂದು ಮಾಡ್ಬೇಕಂತ ತಿಳ್ಕೊಂಡ ಆತ್ಮವಿಶ್ವಾಸವನ್ನ ತನ್ನ ಒಳಗಿಟ್ಟುಕೊಂಡ ಈ ಕಾಲಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಮಜ್ಜಿಗೆ ಕಟ್ಟಿರುವ ಯಂತ್ರವನ್ನು ಕಂಡು ಹಿಡ್ದಾಳಲ್ಲಿ ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಗೌರವ ತರುವಂತ ಕೆಲಸ ನಮ್ಮ ಶಾಲೆ ವಿದ್ಯಾರ್ಥಿಗಳ ಇದಕ್ಕಿಂತ ಹೆಚ್ಚಿಂದ ಏನು ಖುಷಿ ಇಲ್ಲ ಅದಕ್ಕೆ ಇಲ್ಲಿ ಏನು ಆ ಆಕಂಡ್ ನೋಡಿ ನೀವು ಏನರ ಒಂದು ಸಾಧನೆ ಮಾಡ್ಬೇಕವಿಲ್ಲ ಎಲ್ಲರ ಒಳಗ ಒಂದು ಶಕ್ತಿ ಆ ಭಗವಂತ ಕೊಟ್ಟ ಕಳ್ಸ ಆದ್ರೆ ಅದನ್ನ ಕಂಡುಕೊಳ್ಳುವಂತ ಶಕ್ತಿ ಅದನ್ನ ನಮ್ಮಲ್ಲಿ ಇರ್ಬೇಕು ಎಲ್ಲರೊಳಗೂ ಒಂದು ಶಕ್ತಿ ಅದ ಅದನ್ನ ಎಚ್ಚರಿಸುವಂತ ಕೆಲಸವನ್ನು ನಾವೆಲ್ಲರೂ ಸಹಿತ ಮಾಡಬೇಕು ಭಗವಂತ ಸೃಷ್ಟಿಕರ್ತ ಭಗವಂತ ಒಂದು ವಿಶೇಷ ಚರ್ಚೆ ನಡೆಸಿದ ಬೇಡಿದ್ದನ್ನು ಕೊಡುವಂತ ಒಂದು ಅದ್ಭುತವಾದ ಶಕ್ತಿ ಅದನ್ನ ಎಲ್ಲಿ ಇಡಬೇಕು ಅಂತ ಎಲ್ಲರೂ ಚರ್ಚೆ ನಡೆಸಿದ್ರು ಮ್ಯಾಲ ಬ್ರಹ್ಮಾಂಡದೊಳಗ ಅವಾಗ ನಡೆಸಿದಾಗ ಅವಾಗ ಒಬ್ಬರು ಹೇಳಿದ್ನಂತ ವಿಷ್ಣು ಹೇಳಿದಂತ ಈ ಶಕ್ತಿಯನ್ನು ಎಲ್ಲಿ ಇಡೋಣ ಅಂತಂದ್ರೆ ಎಲ್ಲರ ಸಮುದ್ರದ ಆಳದೊಳಗೆ ಈ ಶಕ್ತಿ ಇಡೋಣ ಅಂದ್ರೆ ಅವಾಗ ಬೇಡ ಭಗವಂತ ಬೇಡ ಏ ಅಲ್ಲಿ ಜನ ಬಿಡಂಗಿಲ್ಲ ಅಲ್ಲಿ ಹೋದ್ರು ಆ ಶಕ್ತಿ ತೊಗೊಂಡು ಬರುವಂತ ಜನದರ ಅಲ್ಲಿ ಇಡೋದು ಬೇಡ ಆ ಶಕ್ತಿ ಇಡೋಣ ಅಂತಂದ್ರೆ ಯಾರ ಮನುಷ್ಯ ಅಲ್ಲರೂ ಅವ್ರ ತಲಿಯೊಳಗೆ ಆ ಶಕ್ತಿ ಇಡೋಣ ತಿಳ್ಕೊಂಡು ಆ ಭಗವಂತ ವಿಶೇಷವಾದ ಜ್ಞಾನದ ಶಕ್ತಿಯನ್ನು ಎಲ್ಲಿಟ್ಟಾನಂತಂದ್ರೆ ಅದು ಎಲ್ಲರ ತಲಿಯೊಳಗಿಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ತದೆ ಅದನ್ನ ಉಪಯೋಗಿಸುವಂತದ್ ಯಾರ ಕೈಯಾಗದತ್ತಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಕೈಯೊಳಗೈತೆ ಒಳಗೈತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಒಟ್ಟ ಜೀವನದೊಳಗ ಸಾಧನೆ ಮಾಡ್ರಿ ಇದು ಒಳ್ಳೆ ಮಳೆ ಬರ್ತಕ್ಕಂಥ ಜನ್ಮ ಅಲ್ಲ ಇದು ಒಂದ ಸತ ಬಂದದ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಈ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ ಇದು ಎಂದ ಎಕ್ಸ್ಪೈರ್ ಆಕೈತೋ ಇಲ್ಲ ಗೊತ್ತಿಲ್ಲ ಆದ್ರೂ ಒಂದಲ್ಲ ಒಂದು ದಿನ ಎಕ್ಸ್ಪೈರ್ ಆಗದ ನಾವು ತಗೊಂಡಿರ್ತಕ್ಕಂತ ಕಾರಿಗೂ ಎಕ್ಸ್ಪೈರ್ ಅದು ಫೋನಿಗೂ ಎಕ್ಸ್ಪೈರ್ ಅದ ಕಟ್ಟಿರ್ತಕ್ಕಂತ ಮನಿಗೆ ಎಕ್ಸ್ಪೈರ್ ಅದ ಎಲ್ಲದಕ್ಕೂ ಎಕ್ಸ್ಪೈರ್ ಅದ ಆದ್ರೆ ಒಂದೊಂದೊಂದಲ್ಲ ಒಂದು ದಿನ ಈ ಬದುಕಿಗೂ ಎಕ್ಸ್ಪೈರ್ ಅದ ಯಾವಾಗ ಹೋಗ್ತೈತಿ ಗೊತ್ತಿಲ್ಲ ಎಷ್ಟು ವರ್ಷ ಬದುಕ್ತೇವೆ ನಾವೆಲ್ಲ ಮುಟ್ಟಿಸುವಲ್ಲಿ ಕಾಯಕ ತತ್ವದ ಅಡಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಇವತ್ತು ಸಮಾಜಕ್ಕೆ ತಮ್ಮ ಸೇವೆಯನ್ನ ಅರ್ಪಿಸಿಕೊಂಡವರು ಈ ಭಾಗದ ಶಾಸಕರು ಎಂದರೆ ಹೇಳಿದರೆ ತಪ್ಪಾಗಲಾರದು ಹಾಗೆಯೇ ಈ ಭಾಗದ ಆದರ್ಶ ವಿದ್ಯಾಲಯವನ್ನು ಮೇಲತ್ತರಕ್ಕೆ ಇರುವಲ್ಲಿ ಬಹಳಷ್ಟು ಶ್ರಮವನ್ನು ಹಾಕಿದವರು ರಾಜಗೌಡಿಯಲ್ಲಿ ಶಾಸಕರು ದೇವರಿ ಪ್ರೀ ಹುಡುಗಿಗೆ ತುಂಬ ರೋಧ ಆಗಮಿಸಿದಂತಹ ಸಾಹೇಬ್ಗೌಡ ಪಾಟೀಲ್ ಅವರನ್ನ ಈ ವೇದಿಕೆಗೆ ಹುತ್ತ ಮಕ್ಕಳ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದಾರೆ ಮಾನ್ಯ ಸಾಹೇಬರಿಗೆ ಹಾಗೂ ಶಿವಮೊಗ್ಗ ಈಗ ಬೇರೆ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ನಮ್ಮ ಶಿಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆಗಳು వేదికే వేది సంగీత నబాణి సజ్జనా సీ వాణిశ్రీ పవ పూజ